ಕಾಂತ, ಪರಶುರಾಮನನ್ನು ದಾರೆಂದು ತಿಳಿದುಕೊಂಡಿರುವೆ.
ಕಾಂತಿ, ಈ ಕಲಿಶೂರ ಕಾರ್ತವೀರ್ಯಾರ್ಜುನನನ್ನು ದಾರೆಂದು ಕಳಿಸಿರುವೆ ಸುಂದರೇ.
ನಾರಾಯಣ ಅವತಾರವೇ ಈ ಪರಶುರಾಮನು.
ಅವನು ದಾರಾದರೂ ಚಿಂತೆಯಲ್ಲ ಸುಂದರೇ.
ಆತನ ಕೂಡ ಯುದ್ಧಕ್ಕೆ ಹೋಗಬೇಡ ಕಾಂತ.
ಹೋಗುವುದನ್ನು ಮಾತ್ರ ಬಿಡುವುದಲ್ಲ ಸುಂದರೇ.
ಇಲ್ಲಿಗೆ ನಿಲ್ಲಿಸು ನಿನ್ನ ಪಂಥ.
ಆಕೆ ಪ್ರಶ್ನೆ,
ಕಾಂತ,
ಪರಶುರಾಮನ ಗುಣಗಾನ ಮಾಡಲಿಕ್ಕೆ ನಿನ್ನ ನಾನೇನು ಕರೆದಿಲ್ಲ. ಚಂದ್ರವಂಶದಲ್ಲೇ ಒಟ್ಟದ ಕಲಿಶೂರ ಕಾರ್ತವೀರ್ಯಾರ್ಜುನನನ್ನು ಅರಣ್ಯದಲ್ಲಿರುವ ಪರಶುರಾಮನೆಂಬ ಬ್ರಾಹ್ಮಣನು ಎನ್ನು ಜಯಿಸುವನೇನೆ ಸುರೇಖ. ಇಂದಿನ ಸಮರದಲ್ಲಿ ಅವನನ್ನು ಸೆದೆಬಡಿಯದಿದ್ದರೆ ಹುಟ್ಟೆಯನ್ನು ಸಾರ್ಥಕ.
ಕಾಂತ,
ಕಾಂತಿ,
ಒಂದೇ ಹಠವನ್ನು ಹಿಡಿಯಬೇಡ ಪ್ರಿಯ.
ಯಾತಕ್ಕೆ ಹಿಡಿಯಬಾರದು ಸುಂದರಿ?
ಆ ಪರಶುರಾಮನನ್ನು ದಾರೆಂದು ತಿಳಿದಿರುವಿ.
ಕ್ಷತ್ರಿಯ ವೀರನಾದ ಕಲಿಶೂರ ಕಾರ್ತವೀರ್ಯಾರ್ಜುನನನ್ನು ಯಾರನ್ನು ಕೈಸಿರವಿ ಸುಂದರಿ?
ನಿನ್ನ ಪಂಥವನ್ನು ಬಿಡು ಕಾಂತ.
ಎಷ್ಟು ಮಾತ್ರಕ್ಕೋ ಬಿಡುವುದಲ್ಲ ಸುಂದರಿ.
ಇಂಥ ಪಂಥ ಯಾಕೆ ನಿನಗೆ ಕಾಂತ? ಇಂಥ ಪಂಥ ಯಾಕೆ ನಿನಗೆ?
ಆಕೆ
ಇಂಥ ಪಂಥ ಕಾಂತ, ಇಂಥ ಪಂಥ ಯಾಕೆ? ಎಲ್ಲೆಯ ಅರಸ ಏತಕ್ಕೆ ವಿರಸ, ಮನದೊಳು ಕೊಡು ಸಂತಸ. ಇಂಥ ಪಂಥ, ಇಂಥ ಪಂಥ, ಇಂಥ ಪಂಥ ಯಾಕೆ ನಿನಗೆ? ಸತಿಯ ಮಾತನು ಮೀರಿ ಹೋದರೆ ತಕ್ಕ ನಡತೆ ಅಲ್ಲವು ಹೋದರೆ. ಸತಿಯರ ಮಾತನು ಮೀರಿ ಹೋದರೆ ತಕ್ಕ ನಡತೆ ಅಲ್ಲವು ಹೋದರೆ ನೀನೇ ಹೋದರೆ ಯಮಗಾರು ಆಸರೆ.
ಕೇಳ ಈ ಮನೆ ಬರುವುದು ತೊಂದರೆ. ಇಂಥ ಪಂಥ ಇಂಥ ಪಂಥ ಇಂಥ ಪಂಥ ಯಾಕೆ? ಕಾಂತ,
ಕಾಂತೆ,
ಬಾಲ್ಯದಲ್ಲಿ ವಿದ್ಯೆಯನ್ನು ಕಲಿಯಬೇಕು, ಯೌವನದಲ್ಲಿ ಧನಾರ್ಜಿತನಾಗಿ ಸುರತಾನಂದವನ್ನು ಪಡೆಯಬೇಕು.
ಹಾ ಸುಂದರಿ,
ಪ್ರಿಯ ನೀನು ಒಂದೇ ಹಠವನ್ನು ಹಿಡಿದು ಪರಶುರಾಮನ ಕೂಡ ಯುದ್ಧಕ್ಕೆ ಹೋಗುವೆನೆಂದು ಹೇಳುವುದು ನಿನಗೆ ತರವಲ್ಲ.
ಹಾ ಅದು ಯಾತಕ್ಕೆ ತರವಲ್ಲ?
ನೀನು ಸರ್ವತಾ ಹೋಗಬೇಡ ಕಾಂತ, ಗುಣವಂತ.
ಆಕೆ ನಲ್ಲೇ ನೀನೆಷ್ಟು ಹೇಳಿದರೂ ನಿನ್ನ ಮಾತು ನಾನು ಕೇಳುವುದಿಲ್ಲ. ಈ ನಿನ್ನ ಕಾಂತನಾದ ಕಲಿಶೂರ ಕಾರ್ತವೀರ್ಯಾರ್ಜುನನು ಸಾಮಾನ್ಯದವನಲ್ಲೇ. ಪರಶುರಾಮನೊಡನೆ ಸಮರಕ್ಕೆ ಹೋಗುವುದು ಬಿಡುವಿಲ್ಲ ಬಿಡುವುದಿಲ್ಲ ಸುರೇಖ. ನೀನೆಷ್ಟು ಹೇಳಿದರೂ ನಿರರ್ಥಕ.
ಕಾಂತ,
ಕಾಂತೆ, ಅದೇನು ಸವಿಸ್ತಾರವಾಗಿ ಹೇಳು.
ಹೇಳುವೆನ ಕೇಳು. ಬಾಬಾರೋ ಧೀರ, ನೀ ಎಲ್ಲ ಶೂರ, ನಿನ್ನ ಬಿಟ್ಟು ಇರಲಾರೆ, ನಿನ್ನನ್ನು ಸಹಿಸಲಾರೆ. ಪ್ರಿಯ ಕಿರಿಯ, ಪ್ರಿಯ ಕಿರಿಯ. ಪರಶುರಾಮನು ಶಿವನಳು ವರವ ಪಡೆದಂತ ಧೀರನು ಆತನು. ಪರಶುರಾಮನು ಶಿವನಳು ವರವ ಪಡೆದಂತ ಧೀರನು ಆತನು. ಆತನ ಗೆಲ್ಲುವುದು ನಿನ್ನಿಂದ ಆಗದು. ಎಲ್ಲ ಮಾತು ಕೇಳನೆ ಹೇಳುವೆನು ನಾನಿನ್ನ. ಎಲ್ಲ ಮಾತು ಕೇಳನೆ ಹೇಳುವೆನು ನಾನಿನ್ನ. ಜೊತೆಗಾರ ಬಳಿಬಾರ, ನಿನಗಾಗಿ ಕಾದೆ ನಾನು.
ಪ್ರಿಯ ಎನೆಯ ಪ್ರಿಯ ಎನೆಯ. ಕಾಂತ,
ಕಾಂತೆ,
ಪರಶುರಾಮನಿಗೆ ಪರಶಿವನ ಬೆಂಬಲವಿರುವುದು.
ಎನ್ನಗೆ ದತ್ತಾತ್ರೇಯ ಗುರುವರನ ಬೆಂಬಲವಿರುವುದು ಸುಂದರೇ.
ಪರಶುರಾಮನು ಪರಶಿವನ ವರವನ್ನು ಪಡೆದಂತಹ ದುರವೀರನು.
ಪಡೆದರು ಪಡೆದರೂ ಚಿಂತೆಯಲ್ಲ, ಅವನನ್ನು ಮಾತ್ರ ಬಿಡುವುದಿಲ್ಲ.
ಯುದ್ಧದಲ್ಲಿ ಪರಶುರಾಮನನ್ನು ಗೆಲ್ಲುವುದು ನಿನ್ನಿಂದ ಆಗುವುದಿಲ್ಲ ಪ್ರಾಣೇಶ, ಬಿಡು ನಿನ್ನ ಮನದ ಆವೇಶ.
ಹಾಗೆ ಎಲ್ಲ ಪಟ್ಟ ವರ್ತನೆಯಲಾದ ಸುರೇಖ, ಪರಶಿವನಿಂದ ಪರಶಿವಂ ಪಡೆದ ಆ ಪರಶುರಾಮನು ಆಗಲಾರ ಕರಿತಿಲಕ. ಜಮದಗ್ನಿ ಕುಮಾರನನ್ನು ಸಮರದಲ್ಲಿ ಜಮಗಡಿಸಿ ಯಮರಾಜನಲ್ಲಿಗೆ ಕಳಿಸದಿದ್ದರೆ ಬಳಿಕ ನಾನು ಶಾಸ್ತ್ರಭಾವೆಂದರೆ ಸಾರ್ಥಕವೇನು ರಾಣಿ ಮಣಿವೇನೆ.
ಕಾಂತ, ಹೇಳುವೆನು ಕೇಳು.
ಕಾಂತೆ, ಅದೇನು ಸವಿಸ್ತಾರವಾಗಿ ಹೇಳು.
ಒಲವಿನ ಪ್ರಾಣೇಶ್ವರ ನೀ ಪ್ರೇಮದ ಹೃದಯೇಶ್ವರ, ಒಲವಿನ ಪ್ರಾಣೇಶ್ವರ ನೀ ಪ್ರೇಮದ ಹೃದಯೇಶ್ವರ, ಭುವನ ವೀರ ರಣಗಂಭೀರ, ಭುವನ ವೀರ ರಣಗಂಭೀರ ರಾಜರಾಜೇಶ್ವರ, ಒಲವಿನ ಪ್ರಾಣೇಶ್ವರ. ಪರಶುರಾಮನು ಹರನನು ಒಲಿಸಿ ವರವನ್ನು ಪಡೆದ ಧೀರನು ಆತನು. ಪರಶುರಾಮನು ಹರನನು ಒಲಿಸಿ ವರವನ್ನು ಪಡೆದ ಧೀರನು ಆತ. ಮಾಂಗಲ್ಯ ಕೇಳೆನ್ನ ನುಡಿಯ.
ಪ್ರಿಯಕರ ಪ್ರಿಯಕರ ಚಂದಿರ ಸುಂದರ ಪ್ರಿಯಕರ ಪ್ರಿಯಕರ.
ಅವನು ದಾರಾದರೂ ಚಿಂತೆ ಇಲ್ಲ,
ಆತನು ಅವತಾರ ಪುರುಷನು.
ಅವನು ದಾರಾದರೂ ಚಿಂತೆ ಇಲ್ಲ, ಅವನ ಹೆಸರು ಮಾತ್ರ ಎನ್ನ ಮುಂದೆ ಎತ್ತಬೇಡ.
ಆ ಪರಶುರಾಮನ ಗೊಡವೆ ನಮಗೆ ಏತಕ್ಕೆ ಬೇಕು?
ಅದು ಯಾತಕ್ಕೆ ಬೇಡ ಸುಂದರಿ?
ನೀನು ಸರ್ವತಾ ಹೋಗಬೇಡ ಕಾಂತ ಗುಣವಂತ.
ಹಾಗೇ ಸತೆ, ಇಂಥ ನೀತಿ ಮಾತುಗಳು ನನಗೆ ಏತಕ್ಕೆ ಹೇಳುತ್ತೆ?
ಕಾಂತ,
ಆ ನಾರಾಯಣನು ಯಾ ಆ ನಾರಾಯಣನು ಯಾವ ದೊಡ್ಡ ಶೂರನೆಂದು ತಿತ್ತಿ ತಿತ್ತಿ ಎನ್ನ ಮುಂದೆ ಹೇಳುತ್ತೆ. ಅವನು ಪರಶುರಾಮನೇ ಆಗಲಿ, ಇಲ್ಲವೇ ಕಾಲಯವನೇ ಆಗಲಿ, ಎನ್ನಂ ಜಯಿಸುವುದು ಯಾರಿಂದಲೂ ಸಾಧ್ಯವಿಲ್ಲ. ಯಕ್ಷ ಗರುಡ ಯಕ್ಷ ಗರುಡ ಗಂಧರ್ವರು ಅವನ ಪಕ್ಷ ವಹಿಸಿ ಎನ್ನೊಡನೆ ದೊರಕ್ಕೆ ಬಂದನು. ನಾನು ಬಂದವನು ಬೀಳುವುದಲ್ಲ ಮತ್ತು ಭಯಪಡುವುದಲ್ಲ. ಚಂದ್ರಿಕೆ ನಡಿ ಬಂದಿ ನಿನ್ನ ಮಂದಿರಕ್ಕೆ.
ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳು.
ಓ ಕಾರ್ತವೀರ ಕೇಳೆಲ್ಲ ಸುಂದರ, ಎನ್ನ ಮೊರೆ ಕೇಳು ಪ್ರಿಯ ಸುಂದರ, ಎಲ್ಲ ನುಡಿ ಕೇಳು ಚಂದಿರ.
ಹಾಗೆ
ಓ ಕಾರ್ತವೀರ ಕೇಳೆಲ್ಲ ಸುಂದರ, ಎನ್ನ ಮೊರೆ ಕೇಳು ಪ್ರಿಯ ಸುಂದರ, ಎಲ್ಲ ನುಡಿ ಕೇಳು ಚಂದಿರ, ಎನ್ನ ಮೊರೆ ಕೇಳು ಪ್ರಿಯ ಸುಂದರ, ಎಲ್ಲ ನುಡಿ ಕೇಳು ಚಂದಿರ. ಓ ಕಾರ್ತವೀರ. ಪ್ರಹ್ಲಾದನಿಗೆ ಭಕ್ತಿಯ ತೋರಿದವನು ಮಹಾಮಹಿಮಾನ ಆದರ.
ಪ್ರಹ್ಲಾದನಿಗೆ ಭಕ್ತಿಯ ತೋರಿದವನು ಮಹಾಮಹಿಮಾನ. ಆದರ ಜಾಗನ ಕೇಳನ್ನ ನುಡಿಯನ್ನು ಹೇಳುವೆನು ನಾನು. ಕಾಂತ, ಎಲ್ಲಾಯ ನುಡಿಯನ್ನು ನೀ ಕೇಳು ಜಾಣ.
ಕಾಂತೆ,
ಓ ಕಾರ್ತವೇ. ಓ ಕಾರ್ತವೀರ.